ವೀಕ್ಷಕರೇ, ಇವರು ಶಾಸಕರಲ್ಲ, ಪರಿಷತ್ ಸದಸ್ಯರೂ ಅಲ್ಲ, ಎಂಪಿನೂ ಅಲ್ಲ, ಮಂತ್ರಿಯೂ ಅಲ್ಲ. ಟೋಟಲ್ ಆಗಿ ಹೇಳಬೇಕು ಅಂದ್ರೆ ಇವರು ಚುನಾಯಿತ ಪ್ರತಿನಿಧಿಯೇ ಅಲ್ಲ. ಆದರೆ ಇವರಿಗೆ ಎಚ್ ಡಿ ಕೋಟೆ ಹಾಗೂ ಸರ್ಗೂರ್ ತಾಲೂಕಿನ ಜನತೆ ತೋರಿಸುವ ಪ್ರೀತಿ ಯಾವ ರಾಜಕಾರಣಿಗೂ ಕಮ್ಮಿ ಇಲ್ಲ. ಇವರಿಗೆ ಇರುವ ಜನಬೆಂಬಲ ಯಾವ ಮಂತ್ರಿಗೂ ಇಲ್ಲ. ಸಂಕಷ್ಟದಲ್ಲಿ ಸಿಲುಕಿದಾಗ ಸಾಮಾನ್ಯ ಅನ್ನದಾತನಿಗೆ ನೆನಪಾಗೋದು ಇವರ ಹೆಸರ ಹೊರತು ಜನಪ್ರತಿನಿಧಿ ಅಲ್ಲವೇ ಅಲ್ಲ. ಹೀಗೆ ಅವಳಿ ತಾಲೂಕಿನ ಅನ್ನದಾತರ ಆಶಾಕಿರಣರಾಗಿರುವ ರೈತ ಬೆಂಬಲದೊಂದಿಗೆ ತಾಲೂಕಿನಲ್ಲಿ ಒಂದು ಸಂಚಲನ ಸೃಷ್ಟಿಸಿರುವ, ಅಧಿಕಾರಿಗಳ ಎದೆಯಲ್ಲಿ ನಡುಕ ಹುಟ್ಟಿಸಿರುವ ಇವರು ಬೇರೆ ಯಾರೂ ಅಲ್ಲ, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಸಿ ಚಂದನ್ಗೌಡ ಅವರು. ಭೂಮಿಪುತ್ರನಿಗೆ ಇಂದು ಹುಟ್ಟು ಹಬ್ಬದ ಸಂಭ್ರಮ. ಅವಳಿ ತಾಲೂಕಿನಲ್ಲಿ ಸಹಸ್ರಾರು ರೈತರ ಸಮಾಗಮ. ಹೀಗೆ ರಾಜ್ಯಾದ್ಯಂತ ಅಪಾರ ಬೆಂಬಲಿಗರ ಪಡೆ ಹೊಂದಿರುವ ಅನ್ನದಾತರ ಆಶ್ರಯದಾತರಾಗಿರುವ ಚಂದನ್ಗೌಡ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಅಗರ್ಭ ಶ್ರೀಮಂತರಾಗಿರುವ ಇವರು ಸಿಂಪ್ಲಿಸಿಟಿಗೆ ಹೆಸರುವಾಸಿ. ರೈತ ಪಡೆಯೊಂದಿಗೆ ಎಚ್ಡಿಕೋಟೆ ತಾಲೂಕು ಹಾಗೂ ಸರ್ಗೂರು ತಾಲೂಕಿನಲ್ಲಿ ಹೊಸ ಕ್ರಾಂತಿ ಸೃಷ್ಟಿಸಿರುವ ಭೂಮಿಪುತ್ರ ಚಂದನ್ಗೌಡ ಅವರ ಹುಟ್ಟುಹಬ್ಬವನ್ನು ಇಂದು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮೈಸೂರು ಎಚ್ಡಿಕೋಟೆ ಮಾರ್ಗದುದ್ದಕ್ಕೂ ರೈತರ ಜಮಾವಣೆ. ಪಟಾಕಿ ಸಿಡಿಸಿ ಭೂಮಿಪುತ್ರನ ಪರ ಜೈಕಾರ, ಸಿಹಿ ಹಂಚಿ ಸಂಭ್ರಮಾಚರಣೆ. ಎಸ್ ಚಂದನ್ಗೌಡ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯ ಕೋರಲು ಮೈಸೂರು ಎಚ್ಡಿಕೋಟೆ ಮಾರ್ಗದುದ್ದಕ್ಕೂ ರೈತ ಸಾಗರವೇ ಜಮಾವಣೆಗೊಂಡಿತ್ತು. ಕೊಳ್ಳೇಗಾಲ, ಮಾದಾಪುರ, ಹೈರಿಗೆ, ಸರಗೂರು, ಚಿಕ್ಕದೇವನ ಬೆಟ್ಟ ಸೇರಿದಂತೆ ಅಲ್ಲಲ್ಲಿ ಚಂದನ್ಗೌಡ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಸನ್ಮಾನಿಸಲಾಯಿತು. ಹೈರಿಗೆಯಲ್ಲಿ ರೈತ ಕಲ್ಯಾಣ ಸಂಘದ ಎಚ್ಡಿಕೋಟೆ ತಾಲೂಕು ಅಧ್ಯಕ್ಷ ಉಮೇಶ್ ಅವರ ನೇತೃತ್ವದಲ್ಲಿ ರೈತರು, ಗ್ರಾಮಸ್ಥರು ಚಂದನ್ಗೌಡ ಅವರನ್ನು ಸನ್ಮಾನಿಸಿದರು. ನಂತರ ಹೈರಿಗೆಯಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಚಂದನ್ಗೌಡ ಅವರು ಹೂವಿನ ಹಾರ ಹಾಕಿ ನಮಿಸಿದರು. ಹ್ಯಾಂಡ್ಪೋಸ್ಟ್ ಸರ್ಕಲ್ನಲ್ಲಿ ಭೂಮಿ ಪುತ್ರೋತ್ಸವ. ಜನಪ್ರತಿನಿಧಿಗೂ ಇಲ್ಲ ಈ ರೀತಿಯ ಅಭಿಮಾನಿಗಳ ವೈಭವ.
ಎಸ್ ಚಂದನ್ಗೌಡ ಅವರ ಕಾರು ಹ್ಯಾಂಡ್ಪೋಸ್ಟ್ ಸರ್ಕಲ್ ಹತ್ರ ಬರ್ತಿದ್ದಂತೆ ಅಭಿಮಾನಿಗಳಿಂದ ಜೈಕಾರ ಮೊಳಗಿತು. ಕಾರಿನಿಂದ ಇಳಿಯುತ್ತಿದ್ದಂತೆ ಪಟಾಕಿಗಳ ಸದ್ದು ಕಿವಿಗೆ ಅಪ್ಪಳಿಸಿತು. ಸರಗೂರು ತಾಲೂಕು ಅಧ್ಯಕ್ಷರಾದ ಲೋಕೇಶ್ ಗೌಡ ಅವರ ನೇತೃತ್ವದಲ್ಲಿ ನೂರಾರು ರೈತರು ಬೃಹತ್ ಗಾತ್ರದ ಹಾರ ಹಾಕಿ ಚಂದನ್ಗೌಡ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಲಾಯಿತು. ಸಿಹಿ ಹಂಚಿ ಶುಭಾಶಯ ಕೋರಲಾಯಿತು.
ಚಂದನ್ ಗೌಡ್ರಿಗೆ, ರೈತ ಕಲ್ಯಾಣಕ್ಕೆ, ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘಕ್ಕೆ, ಚಂದನ್ ಗೌಡ್ರಿಗೆ, ಭೂಮಿಪುತ್ರ ಚಂದನ್ ಗೌಡ್ರಿಗೆ, ಭೂಮಿಪುತ್ರ ಚಂದನ್ ಗೌಡ್ರಿಗೆ, ರಾಜ್ಯ ಕಲ್ಯಾಣ ರೈತ ರೈತ ಸಂಘದ ಅಧ್ಯಕ್ಷರಿಗೆ.
ಎಲ್ಲ ಕಾಣ್ತೀವಿ ಹಾಕಿ.
ಭೂಮಿಪುತ್ರ ಚಂದನ್ ಗೌಡ್ರಿಗೆ, ಭೂಮಿಪುತ್ರ ಚಂದನ್ ಗೌಡ್ರಿಗೆ, ರಾಜ್ಯ ಅಧ್ಯಕ್ಷರಿಗೆ, ರೈತ ಕಲ್ಯಾಣ ರಾಜ್ಯ ಅಧ್ಯಕ್ಷರಿಗೆ.
ಸರಗೂರಿನಲ್ಲಿ ಅನ್ನದಾತರ ಆಶ್ರಯದಾತರಿಗೆ ಶುಭಾಶಯಗಳ ಸುರಿಮಳೆ. ಪಟಾಕಿ ಸಿಡಿಸಿ ಸಂಭ್ರಮ, ಹುಟ್ಟುಹಬ್ಬ ಪ್ರಯುಕ್ತ ಸಮ ಅನ್ನ ಸಂತರ್ಪಣೆ. ಇನ್ನು ಸರ್ಗೂರಿನಲ್ಲೂ ಚಂದನ್ಗೌಡ ಅವರಿಗೆ ಅಭೂತಪೂರ್ವ ಪ್ರೀತಿ ವಿಶ್ವಾಸ ಸಿಕ್ಕಿತು. ಬೃಹತ್ ಗಾತ್ರದ ಹಾರ ಹಾಕಿ ಸನ್ಮಾನಿಸಲಾಯಿತು. ದಾರಿಯುದ್ದಕ್ಕೂ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು.
ರೈತ ಕಲ್ಯಾಣಕ್ಕೆ ಚಂದನ್ ಗೌಡ್ರಿಗೆ, ರೈತ ಕಲ್ಯಾಣಕ್ಕೆ ಚಂದನ್ ಗೌಡ್ರಿಗೆ, ರಾಜ್ಯಾಧ್ಯಕ್ಷ ಚಂದನ್ ಗೌಡ್ರಿಗೆ, ಭೂಮಿ ಮಿತ್ರ ಚಂದನ್ ಗೌಡ್ರಿಗೆ, ಚಂದನ್ ಗೌಡ್ರಿಗೆ, ರಾಜ್ಯಾಧ್ಯಕ್ಷರು ಚಂದನ್ ಗೌಡ್ರಿಗೆ, ರೈತ ಕಲ್ಯಾಣ ಚಂದನ್ ಗೌಡ್ರಿಗೆ. ರೈತ ಕಲ್ಯಾಣಕ್ಕೆ ಚಂದನ್ ಗೌಡ್ರಿಗೆ, ರೈತ ಕಲ್ಯಾಣಕ್ಕೆ ಭೂಮಿಪುತ್ರ ಚಂದನ್ ಗೌಡ್ರಿಗೆ, ರೈತ ಕಲ್ಯಾಣ ಸಂಘಕ್ಕೆ. ಗೌಡ್ರಿಗೆ, ಭೂಮಿಪುತ್ರ ಚಂದನ್ ಗೌಡ್ರಿಗೆ.
ಚಂದನ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರೈತ ಕಲ್ಯಾಣ ಸಂಘದ ಯುವ ಘಟಕದ ಉಪಾಧ್ಯಕ್ಷರಾದ ಸಮತ್ ಎಸ್ ಬಿ ಅವರು ಅನ್ನ ಸಂತರ್ಪಣೆ ಏರ್ಪಡಿಸಿದರು.
ಸೇನಾನಿಗಳು ಮತ್ತು ಕುಟುಂಬಸ್ಥರ ಜೊತೆ ಚಿಕ್ಕದೇವಮ್ಮ ಬೆಟ್ಟಕ್ಕೆ ಭೇಟಿ. ಸಮಸ್ತ ನಾಡಿನ ರೈತ ಬಾಂಧವರಿಗೆ ಒಳಿತು ಮಾಡುವಂತೆ ಚಂದನ್ಗೌಡ ಪ್ರಾರ್ಥನೆ. ಇನ್ನು ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸೇನಾನಿಗಳು ಹಾಗೂ ಕುಟುಂಬಸ್ಥರ ಜೊತೆ ಚಂದನ್ಗೌಡ ಅವರು ಚಿಕ್ಕದೇವಮ್ಮ ಬೆಟ್ಟಕ್ಕೆ ತೆರಳಿ ತಾಯಿ ದರ್ಶನ ಪಡೆದರು.
ಓಂ ಸರ್ವಮಂಗಳಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಸಮಸ್ತ ನಾಡಿನ ರೈತರಿಗೆ ಒಳ್ಳೆಯದು ಮಾಡು ತಾಯಿ ಅಂತ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು.
ಓಂ ಮೇ ಪೂರ್ವಂ ಚರಿತಾ ಏವಂ ಗುಣವಿಶೇಷಣ ವಿಶಿಷ್ಟಾಯಾಸ್ಯಾಂ ಸುವರಿತ ಅಸ್ಯ ಯಜಮಾನಸ್ಯ ಗಾಯತ್ರಿ ಚಲವೇಗೌಡವ್ರ ನಾಮಧೇಶ್ಯ ತತ್ಸಹ ಕುಟುಂಬವರ್ಗಸ್ಯ ರೈತ ಕಲ್ಯಾಣ ಕುಟುಂಬವರ್ಗಸ್ಯ ಕ್ಷೇಮಾಸ್ತ ಎಲ್ಲ ಕ್ಷೇಮ.
ಬಳಿಕ India first TV ಜೊತೆ ಮಾತನಾಡಿದ ಚಂದನ್ ಗೌಡ ಅವರು, ನಾನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ರೈತರ ಸೇವೆ ಮಾಡಲು ಬಂದಿದ್ದೇನೆ ಹೊರತು ಯಾವುದೇ ರಾಜಕೀಯ ಉದ್ದೇಶದಿಂದ ಅಲ್ಲ, ಅದರ ಆಸೆಯೂ ನನಗಿಲ್ಲ ಅಂತ ರಾಜಕೀಯ ಊಹಾಪೋಹೆಗಳಿಗೆ ತೆರೆ ಎಳೆದರು.
ಸಾಮಾನ್ಯವಾಗಿ ಈ ರೀತಿ ಓಡಾಡ್ ನೋಡಿದ್ರೆ ಬೇರೆಯವ್ರು ಅಂತ ಇರ್ತಾರೆ, ಯಾವುದೋ ಒಂದು ರಾಜಕೀಯ ಉದ್ದೇಶ ಇರಬೇಕೇನೋ ಅನ್ನೋ ಒಂದು ಗಾಸಿ ಪರದಾಡ್ತಿದೆ ಸರ್.
ನೀವು ಕೇಳ್ತಿರ್ತಕ್ಕಂಥ ಪ್ರಶ್ನೆ ಸಂಯೋಜಿತವಾಗಿದೆ, ಬಹಳ ಸಮಂಜಸವಾಗಿದೆ. ನೀವು ಕೇಳಬೇಕಾದದ್ದೇ. ಯಾಕೆಂದ್ರೆ ಒಬ್ಬ ವ್ಯಕ್ತಿನ ಈ ತರ ಪ್ರೀತಿಸಿ ಹರಿಸಿ ಹಾರೈಸಿ ಜನ ಅವ್ರ ಜೊತೆ ಬೆರೀತಾರೆ ಅಂದ್ರೆ ಸಾಮಾನ್ಯವಾಗಿ ಮೇಲ್ನೋಟಕ್ಕೆಲ್ಲ ಕಂಡು ಬರ್ತಕ್ಕಂಥದ್ದು ಸತ್ಯಕ್ಕೆ ಬಹಳ ಹತ್ತಿರವಾದಂಥ ವಿಚಾರ. ಬಟ್ ನಾನಿವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ತಾಯಿ ಬಳಿ. ಹಾಗಾಗಿ ತಾಯಿ ಬಳಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪುಣ್ಯ ಭೂಮಿಲಿ ಹೇಳ್ತಾ ಇದ್ದೀನಿ. ನನಗೆ ಆ ರೀತಿ ಯಾವುದೇ ಅಪೇಕ್ಷೆನೂ ಇಲ್ಲ, ಆ ರೀತಿ ಆಸೆನೂ ಇಲ್ಲ. ಬಹುಶಃ ನಾನು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಫಸ್ಟ್ ಆಫ್ ಆಲ್ ಬಂದೇ ಇಲ್ಲ. ಇದು ಸೇವೆ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನಾನು ಸೇವೆ ಅನ್ಕೊಂಡ್ಬಿಟ್ಟಿದ್ರೆ ನನ್ನ ಆಟಿಟ್ಯೂಡ್ ಚೇಂಜ್ ಆಗ್ಬಿಡ್ತಾಯಿತ್ತು. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಈ ಅನ್ನ ಕೊಟ್ಟ ಅನ್ನದಾತರ, ಈ ಪುಣ್ಯಭೂಮಿಯ ಮಣ್ಣಿನ ಋಣ ತೀರಿಸ್ಲಿಕ್ಕೋಸ್ಕರ ನಾನೊಬ್ಬ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದು ನನ್ನ ಜವಾಬ್ದಾರಿ ಮತ್ತು ಕರ್ತವ್ಯ ಅನ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಇದು ರಾಜಕೀಯಕ್ಕೆ ಸಂಬಂಧ ಪಡೋಂಥ ವಿಚಾರನೇ ಅಲ್ಲ.
ಸರ್, ಸಾಮಾನ್ಯವಾಗಿ ರೈತ ಏನೋ ಸಂಕಷ್ಟ ಸಿಲುಕಿದಾಗ ಅವ್ನ ಬಾಯಲ್ಲಿ ಮೊದಲು ಬರೋ ಪರ ಪದನೇ ಚಂದನ್ ಗೌಡ ಭೂಮಿಪುತ್ರ ಅನ್ನೋದು.
ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಇದು ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಸರ್, ಎಲ್ಲೋ ಒಂದ್ ಕಡೆ ಜವಾಬ್ದಾರಿನೂ ಜಾಸ್ತಿ ಆಗ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ನನ್ನನ್ನ ಅವರು ಅಷ್ಟೊಂದು ಪ್ರೀತಿಯಿಂದ ನೋಡ್ತಿದ್ದಾರೆ ಅಂದ್ರೆ ನಿಜಕ್ಕೂ ಇದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಹಾಗಾಗಿ ಅವ್ರ ಪ್ರೀತಿಗೆ ನಾನು ತಾಯಿ ಹತ್ರ ಕೇಳ್ಕೊಂತೀನಿ, ಆ ಪ್ರೀತಿಗೆ ಯಾವತ್ತು ಕಳಂಕ ತರಬೇಡಮ್ಮ, ಅಂತ ಪರಿಸ್ಥಿತಿಲಿ ನನ್ನನ್ನ ಯಾವತ್ತು ನೀನು ಇಡ್ಲಿಕ್ಕೆ ಹೋಗ್ಲೇಬೇಡ. ಯಾವತ್ತು ರೈತ ಏನೇ ಕೇಳ್ಕೊಂಡ್ರು, ಏನೇ ಸಮಸ್ಯೆ ಬಂದ್ರು ಅವ್ರ ಪರಿಹಾರವನ್ನ ಮಾಡ್ಕೊಡ್ತಕ್ಕಂಥ ಶಕ್ತಿನ ಕೊಡಮ್ಮ ಅಂತ ಕೇಳ್ಕೊತೀನಿ. ಆ ಪ್ರೀತಿಗೆ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ರೈತ ಪ್ರೀತಿಗೆ, ಆ ರೈತ ಏನಿದೆ ಸಮುದಾಯ ಅಥವಾ ನನ್ನ ಅನ್ನದಾತರ ಏನ್ ಪ್ರೀತಿ ಇಟ್ಟಿದ್ದಾರೆ, ಅದಕ್ಕೆ ನಾನು ಮತ್ತು ನನ್ನ ಕುಟುಂಬ ಯಾವಾಗ್ಲೂ ಚಿರಋಣಿ.
ಬಳಿಕ ದೇವಸ್ಥಾನ ಮುಂಭಾಗ ಸೇನಾನಿಗಳು ಹಾಗೂ ಕುಟುಂಬಸ್ಥರ ಜೊತೆ ಫೋಟೋಗೆ ಪೋಸ್ ಕೊಟ್ಟು ಎಲ್ಲರಿಗೂ ಆ ತಾಯಿ ಒಳ್ಳೆಯದು ಮಾಡಲಿ ಅಂತ ಶುಭ ಹಾರೈಸಿದರು. ಒಟ್ಟಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಲ್ಲದೆ ರೈತರ ನೋವಿಗೆ ಸ್ಪಂದಿಸುತ್ತಿರುವ ಚಂದನ್ಗೌಡ ಅವರ ಕಾಳಜಿ ಹೀಗೆಯೇ ಮುಂದುವರಿಯಲಿ ಅಂತ ಹಾರೈಸೋಣ. ನಮ್ಮ ವಾಹಿನಿ ಕಡೆಯಿಂದಲೂ ಆ ತಾಯಿ ಚಿಕ್ಕದೇವಮ್ಮ ಚಂದನ್ಗೌಡ ಅವರಿಗೆ ದೀರ್ಘ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆಶಿಸೋಣ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.